ಈ ಸಂವಿಧಾನದ ವಿರೋಧಿಗಳು ನನ್ನ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ಪಾಪ ಎಲ್ಲೆಲ್ಲಿ ನನ್ನ ಫೋಟೋಗಳಿದೆ, ಎಲ್ಲೆಲ್ಲಿ ನನ್ನ ಭಾವಚಿತ್ರ ಇದೆ, ಅಲ್ಲೆಲ್ಲ ಮಸಿ ಬಳಿತಾ ಇರಬೇಕು. ಈ ದಲಿತ ವಿರೋಧಿ ಕಾರ್ಯಕ್ರಮಗಳಲ್ಲಿ ಪರ ವಹಿಸ್ಬೇಕಿದ್ದನ್ನ ಅಂತಕ್ಕಂಥದ್ದು ಇಚ್ಛೆ ಇಲ್ಲ. ಈ ಸಂವಿಧಾನದ ವಿರೋಧಿಗಳು ನನ್ನ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ಪಾಪ ಎಲ್ಲೆಲ್ಲಿ ನನ್ನ ಫೋಟೋಗಳಿದೆ, ಎಲ್ಲೆಲ್ಲಿ ನನ್ನ ಭಾವಚಿತ್ರ ಇದೆ, ಅಲ್ಲೆಲ್ಲ ಮಸಿ ಬಳಿತಾ ಇರಬೇಕು. ಈ ದಲಿತ ವಿರೋಧಿ ಕಾರ್ಯಕ್ರಮಗಳಲ್ಲಿ ಪರ ವಹಿಸ್ಬೇಕಿದ್ದನ್ನ ಅಂತಕ್ಕಂಥದ್ದು ಇಚ್ಛೆ ಇಲ್ಲ.
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್. sudhindra kumar. ಮುಖ್ಯಾಂಶಗಳು. ದಬ್ಬಳದಲ್ಲಿ ಚುಚ್ಚಿದರೂ ಚುಚ್ಚುವುದಿಲ್ಲ, ಬಿಜೆಪಿಗರಿಗೆ ಪರೋಕ್ಷವಾಗಿ ಚುಚ್ಚಿದ ಎಸ್ಟಿಎಸ್. ಲಕ್ಷ್ಮಿ ಪ್ರಭು ನೇತೃತ್ವದಲ್ಲಿ ಸಡಗರದ ಮಹಿಳಾ ದಿನಾಚರಣೆ. 122 ದಿವ್ಯಾಂಗರಿಗೆ ಆಶ್ರಯ ನಿವೇಶನ ಹಕ್ಕುಪತ್ರ ವಿತರಣೆ. ಮನಸೋರೆಗೊಂಡ ಶೇಷಗಿರಿ ದಾಸರ ದಾಸಗಾಯನ. ಸರ್ವ ಜನಾಂಗದ ಏಳಿಗೆಗೆ ಸ್ಪಂದಿಸಿ ಎಸ್. ಟಿ. ಸೋಮಶೇಖರ್. ಕರ್ನಾಟಕ ಸರ್ಕಾರದಿಂದ ಸಂವಿಧಾನ ಜಾಗೃತಿ ಜಾಥಾ ನಡೆಯುತ್ತಿರುವುದು ಕೆಲವೊಬ್ಬರಿಗೆ ಸಹಿಸಲಾಗುತ್ತಿಲ್ಲ. ಸಂವಿಧಾನ ಎಲ್ಲರಿಗೂ ಒಂದೇ. ಯಶವಂತಪುರ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಕೆಲವು ದಲಿತ ವಿರೋಧಿಗಳು ಭಾಗವಹಿಸುತ್ತಿಲ್ಲ. ನನ್ನ ವಿರುದ್ಧವಾದ ಕೆಲಸಗಳು ನನ್ನ ಭಾವಚಿತ್ರಕ್ಕೆ ಬೆಂಕಿ ಹಾಕುವುದರಲ್ಲಿ ನಿರತರಾಗಿದ್ದಾರೆ. ಅವರಿಗೆ ಸಂವಿಧಾನ ಬೇಕಿಲ್ಲ. ದಬ್ಬಳದಲ್ಲಿ ಚುಚ್ಚಿದರೂ ಅವರಿಗೆ ಚುಚ್ಚುವುದಿಲ್ಲ ಎಂದು ಬಿಜೆಪಿಯ ಹಲವರಿಗೆ ಪರೋಕ್ಷವಾಗಿ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್. ಟಿ. ಸೋಮಶೇಖರ್ ಭಾಷಣದಲ್ಲಿ ಚುಚ್ಚಿದರು. ಯಶವಂತಪುರ ಕ್ಷೇತ್ರ ಬಿಬಿಎಂಪಿ ವಾರ್ಡಿನಲ್ಲಿ ಕೆಂಗೇರಿ ವಾರ್ಡಿನಿಂದ ಸಂವಿಧಾನ ಜಾಗೃತಿಗೆ ಚಾಲನೆ ನೀಡಿ ಮಾತನಾಡಿದ ಸೋಮಶೇಖರ್, ಸಂವಿಧಾನದ ಕಾರ್ಯಕ್ರಮ ಕುರಿತಂತೆ ತಾವು ಭಾಗವಹಿಸಿದ್ದಕ್ಕೆ ಹಲವರು ಟೀಕೆ ಮಾಡುತ್ತಿದ್ದಾರೆ. ಇದು ಸರ್ಕಾರದ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಅಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಪರೋಕ್ಷವಾಗಿ ಹೇಳಿದರು.
ಎರಡು ಕಾರ್ಯಕ್ರಮವನ್ನು ಮಾಡಿದರು ಪ್ಯಾಲೇಸ್ನಲ್ಲಿ. ಮೊದಲನೇ ದಿವಸ ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂಥ ಮಾಹಿತಿಯನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಎರಡನೇ ದಿವಸ ಸಮಾರೋಪ ಸಮಾರಂಭ. ಸುಮಾರು 79,000 ಮೇಲ್ಪಟ್ಟು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕೂಡ ಆ ಸಭೆಗಳಲ್ಲಿ ಭಾಗವಹಿಸಿದ್ರು. ನಾನು ಸಂವಿಧಾನದ ಬಗ್ಗೆ ಗೌರವ ಕೊಡ್ತಕ್ಕಂಥವನು. ಡಾಕ್ಟರ್ BR Ambedkar ಅವರ ಸಂವಿಧಾನ ಬರೆದಂತದಕ್ಕೆ ಗೌರವ ಕೊಡ್ತಕ್ಕಂಥದ್ದು. ಏನು ಸರ್ಕಾರ ಈ ಜಾಥಾ ಮಾಡ್ತದೆ, ಸರ್ಕಾರ ಈ ಕಾರ್ಯಕ್ರಮ ಮಾಡ್ತಾರೆ, ಒಬ್ಬ ಈ ಭಾಗದ ಸೇವಕನಾಗಿ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕಮಿಟ್ಮೆಂಟ್. ಆ ಎರಡು ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಭಾಗವಹಿಸಿದೆ. ಅದಕ್ಕೆ ರೂಪ ಕೊಟ್ಟದ್ದೇನೆಂದ್ರೆ, ಭಾರತೀಯ ಜನತಾ ಪಕ್ಷದ ಶಾಸಕ ಸೋಮಶೇಖರ್ ಕಾಂಗ್ರೆಸ್ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಸಂವಿಧಾನದ ಬಗ್ಗೆ ಸರ್ಕಾರ ಏನ್ ಕಾರ್ಯಕ್ರಮ 2 ದಿವಸ ಮಾಡಿದ್ರು ಅದು ಕಾಂಗ್ರೆಸ್ ಸಮಾವೇಶ ಅಲ್ಲ, ಸರ್ಕಾರದ ಕಾರ್ಯಕ್ರಮ. ಸಂವಿಧಾನದ ಬಗ್ಗೆ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನದ ಬಗ್ಗೆ ಯಾರು ಗೌರವ ಇರ್ತಕ್ಕಂಥ ನ್ಯಾಷನಲ್ ಲೀಡರ್ಗಳೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಾನು ಸೋಮಶೇಖರ್ ಇಂಡಿವಿಜುವಲ್ ಭಾಗವಹಿಸಲಿಲ್ಲ. ಈ ಭಾಗದ ಶಾಸಕ, ಸೇವಕ, ಸಂವಿಧಾನದ ಬಗ್ಗೆ ಗೌರವ ಕೊಡ್ತಕ್ಕಂಥ ಸರ್ಕಾರ ಏನ್ ಕಾರ್ಯಕ್ರಮ ಮಾಡ್ತಾ ಇದೆ ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಅದು ಕಾಂಗ್ರೆಸ್ ಸಮಾವೇಶ ಅಲ್ಲ. ಯಾತಕ್ಕೆ ಬಿಜೆಪಿ ಶಾಸಕ ಅಲ್ಲಿ ಭಾಗವಹಿಸಿದ್ದಾನೆ ಅಂತಕ್ಕಂಥದ್ದನ್ನ ಹೇಳಲಿಲ್ಲ. 15 ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೆ. 15 ಗ್ರಾಮ ಪಂಚಾಯತಿಯಲ್ಲೂ ಕೂಡ ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಈ ಸಂವಿಧಾನದ ವಿರೋಧಿಗಳು ನನ್ನ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ಇವತ್ತು ಕೂಡ ಈ ಭಾಗದಲ್ಲಿ ನಡೀತಾ ಇದೆ. ಇದು ಸೋಮಶೇಖರ್ ಕಾರ್ಯಕ್ರಮ ಅಲ್ಲ, ಸರ್ಕಾರ ಕೊಟ್ಟಂತ ಸಂವಿಧಾನದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲೂ ಕೂಡ ಅವರು ಭಾಗವಹಿಸ್ತಾ ಇಲ್ಲ. ಪಾಪ ಎಲ್ಲೆಲ್ಲಿ ನನ್ನ ಫೋಟೋಗಳಿದೆ, ಎಲ್ಲೆಲ್ಲಿ ನನ್ನ ಭಾವಚಿತ್ರ ಇದೆ, ಅಲ್ಲೆಲ್ಲ ಮಸಿ ಬಳಿತಾ ಇರಬೇಕು. ಯಾಕೆಂದ್ರೆ ಅವರಿಗೆ ಈ ದಲಿತ ವಿರೋಧಿ ಕಾರ್ಯಕ್ರಮಗಳಲ್ಲಿ ಪರ ವಹಿಸ್ಬೇಕಿದ್ದನ್ನ ಅಂತಕ್ಕಂಥದ್ದು ಇಚ್ಛೆ ಇಲ್ಲ. ಇಂಥ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಈ ಸಂವಿಧಾನದ ಬಗ್ಗೆ ಗೌರವ ಕೊಡ್ತಕ್ಕಂಥ ಸರ್ಕಾರದ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕಾಗ್ತದೆ, ಅದಕ್ಕೆ ಗೌರವ ಕೊಡಬೇಕಾಗ್ತದೆ.
ಸಂವಿಧಾನ ಇಲ್ಲ ಅಂತಂದ್ರೆ ಇವತ್ತು ಭಾರತ ದೇಶ ಇಷ್ಟು ಡೆವಲಪ್ಮೆಂಟ್ ಆಗ್ತಾ ಇರಲಿಲ್ಲ. ಇಷ್ಟೆಲ್ಲ ನಾನು ಕೂಡ ಈ ಭಾಗದಲ್ಲಿ ಶಾಸಕ ಆಗಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಕರ್ನಾಟಕದ ಸರ್ಕಾರ, ಮುಖ್ಯಮಂತ್ರಿಗಳು ಎಸ್.ಸಿ. ಮಹದೇವಪ್ಪ ಮಂತ್ರಿಗಳು ಇದನ್ನ ವಿಶೇಷವಾಗಿ ಪರಿಗಣಿ. ನಾವೆಲ್ಲ ಕೆಂಪೇಗೌಡ ಜಯಂತಿಯನ್ನು ಮಾಡಲಿಲ್ವಾ? ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಕರ್ನಾಟಕದ 16-17 ಜಿಲ್ಲೆಗಳಲ್ಲಿ ನಮ್ಮ ಸರ್ಕಾರ ಕಾರ್ಯಕ್ರಮವನ್ನ ಮಾಡಿದ್ರು. ಪ್ರತಿಯೊಂದು ಪಂಚಾಯತಿ, ಪ್ರತಿಯೊಂದು ಕಾರ್ಪೊರೇಷನ್ ವಾರ್ಡ್ನಲ್ಲೂ ಕೂಡ ಕೆಂಪೇಗೌಡ ಜಯಂತಿಯನ್ನ, ಕೆಂಪೇಗೌಡ ಭಾವಚಿತ್ರ ಇರ್ತಕ್ಕಂಥ ಜಾಥವನ್ನ ನಾವು ಕಾರ್ಯಕ್ರಮ ಕೊಡುವ ಮುಖಾಂತರ ಅದನ್ನು ಕೂಡ ಅದ್ದೂರಿಯಾಗಿ ಮಾಡಿದ್ದೇವೆ. ಅದೇ ತರ ಕರ್ನಾಟಕ ಸರ್ಕಾರ ಇವತ್ತು ಸಂವಿಧಾನದ ಬಗ್ಗೆ ಜಾಗೃತಿ ಜಾಥಾ ಮೂಡಿಸ್ತಕ್ಕಂಥದ್ದು, ಸಂವಿಧಾನದ ಬಗ್ಗೆ ಥ್ರೂಔಟ್ ಕರ್ನಾಟಕದಲ್ಲಿ ಇಂತಹ ರ್ಯಾಲಿಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ಕೂಡ ಇದು ವಿಶೇಷವಾಗಿ ನಾವು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ, ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರ್ತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಾಗ್ತದೆ. ಯಾರೆಲ್ಲ ಇದ್ದೀರಿ, ಯಾರೆಲ್ಲ ವಿರೋಧ ಮಾಡ್ತಾರೆ, ಇದು ವಿರೋಧ ಮಾಡ್ತಕ್ಕಂಥದ್ದಲ್ಲ. ಇವತ್ತು ಭಾರತ ದೇಶದಲ್ಲಿ ಕೋಟಿ ಕೋಟಿ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಸಂವಿಧಾನ. ಇವತ್ತು 224 MLAಗಳು ಇರ್ತಕ್ಕಂಥದ್ದು, ಓನ್ಲಿ 34 ಜನರಿಗೆ ಮಂತ್ರಿಮಂಡಲ ಕೊಡ್ತಕ್ಕಂಥದ್ದು ಸಂವಿಧಾನ. ಆ ಸಂವಿಧಾನದ ಬಕ್ರ ಇಲ್ಲದೆ ಹೋಗಿದ್ರೆ 224 ಜನನು ಮಂತ್ರಿಗಳಾಗ್ತಾ ಇದ್ರು. ಇವತ್ತೆಲ್ಲ ಮೀಸಲಾತಿನೂ ಕೂಡ ಸಂವಿಧಾನದ ಪ್ರಕಾರ ಏನೆಲ್ಲ ಅನುಕೂಲತೆಗಳಿದೆ ಅದೆಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳ್ತಕ್ಕಂಥದ್ದೇ ಈ ಸಂವಿಧಾನದ ಜಾಥಾ ಕಾರ್ಯಕ್ರಮ. ಇವತ್ತು ಕೆಂಗೇರಿಯಲ್ಲಿ ಪ್ರಾರಂಭವನ್ನು ಮಾಡಿದ್ದೇವೆ. ಕೆಂಗೇರಿ ಆದ್ಮೇಲೆ ಉಲ್ಲಾಳ, ಏರೋಳ್ಳಿ, ದೊಡ್ಡಬಿದಿರ್ಕಲ್, ಎಂಗೆಪುರ.
ಪ್ರಥಮ ಪೂಜೆಗೊಡೆಯನೇ ಶ್ರೀ ಶಂಕರ ಪುತ್ರನೇ ಪಾರ್ವತಿಯ ತನಯನೇ.
ಮಾಡಿ ಬರೆದಂತಹ ಡಾಕ್ಟರ್ BR Ambedkar ಅವರು ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಉಳಿತಾರೆ ಅಂತ ಹೇಳಿದ್ರೆ, ನಾವು ಈ ವಿಷಯವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಅದರ ಜೊತೆಲೇ ಒಂದು ಮಾತು ಹೇಳ್ತಾರೆ ಡಾಕ್ಟರ್ BR Ambedkar ಅವರು, ಸಂವಿಧಾನ ಏನಾದರೂ ದುರುಪಯೋಗ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಅದನ್ನ ಪ್ರಪ್ರಥಮ ವ್ಯಕ್ತಿ ನಾನಾಗಿರ್ತೀನಿ, ಅದನ್ನ ಸುಟ್ಟು ಹಾಕ್ತೀನಿ ಅಂತ ಹೇಳ್ತಾರೆ.
ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಮಾಜ ಸೇವಕಿ ಲಕ್ಷ್ಮೀ ಪ್ರಭು ನೇತೃತ್ವದಲ್ಲಿ ಬಂಡೇಮಠದ ಅನುಭವ ಮಂಟಪದಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಶಾಸಕ ಎಸ್. ಟಿ. ಸೋಮಶೇಖರ್ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಿವಿಧ ಮಹಿಳಾ ಸಂಘಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು.
Hello hello. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಶುಭ ಮಧ್ಯಾಹ್ನ. ನೋಡೋದಕ್ಕೆಲ್ಲರೂ ತುಂಬ ಚೆನ್ನಾಗಿ ಕಾಣ್ತಿದ್ದೀರಿ. ನಿಮ್ಮ ಜೀವನ ಹೀಗೆ ಖುಷಿ ಖುಷಿಯಾಗಿರಿ ಅಂತ ಹಾರೈಸ್ತೀನಿ. ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಹೆಣ್ಣುಮಕ್ಕಳು ನಿಮ್ಮ ಜೀವನದಲ್ಲಿ ನಿಮ್ಗೆ ಏನೇನು ಅನಿಸುತ್ತೋ ಜೀವನದಲ್ಲಿ ಮುಂದೆ ಬರೋದಕ್ಕೆ ಅವಕಾಶ ಮಾಡಿಕೊಳ್ಳಿ. ಎಲ್ರಿಗೂ ಶುಭ ಆಗಲಿ.
ಅದ್ರ ಬಗ್ಗೆ ಸರ್ ಎಲ್ಲೂ ಹೇಳಲೇ ಇಲ್ಲ. ಅವರು ಇಷ್ಟು ದಿನ ನಾವು ಏನೇನು ಇದು ಮಾಡ್ಕೊಂಬಂದಿರೋ ಅದ್ರ ಬಗ್ಗೆ ಹೇಳಿದ್ರು. ನಾವು ದಿನ ಪ್ರತಿನಿತ್ಯ ನೋಡ್ತಾ ಇರ್ತೀವಿ ಇವ್ರು ಮಾಡಿರೋಂಥ ದೊಡ್ಡ ದೊಡ್ಡ ಕೆಲಸಗಳು. ಆದರೆ ನಮ್ಮ ಕಣ್ಣಿಗೆ ಕಾಣುವಂಥ ಕೆಲಸಗಳು ಎಷ್ಟೋ ಇದ್ದಾವೆ. ಆದರೆ ಅದನ್ನು ಅವರು ಹೇಳ್ಕೊಳ್ಳೇ ಇಲ್ಲ. ಯಾಕೆಂದ್ರೆ ಅವರು ದೊಡ್ಡತನ. ಅದು ರಸ್ತೆ ಡಾಂಬರೀಕರಣ ಇರ್ಬೋದು, ಕೊಳವೆ ಬಾವಿಗಳಿದು, ಲೈಟ್ ಇರ್ಬೋದು, ಬೀದಿ ದೀಪಗಳಿರ್ಬೋದು. ಅಷ್ಟೇ ಅಲ್ಲದೆ ಯಾವುದೇ ಸಾಮಾಜಿಕ ಯಾರೇ ಆಗಲಿ, ಸರ್ ನಮಗೆ ಇಂಥ ತೊಂದರೆ ಇದೆ ಅಂತಂದರೆ, ಯಾಕೆಂದರೆ ಎಷ್ಟೋ ಜನ ಶಾಸಕರು ಚುನಾವಣೆ ಬಂದಾಗ ಮಾತ್ರ ಬರ್ತಾರೆ ನಮ್ಮ ಏರಿಯಾಗಳಿಗೆ, ಇಲ್ಲಾಂದರೆ ಬರೋದೇ ಇಲ್ಲ. ಆದರೆ ನಮ್ಮ ಶಾಸಕರು ಹಾಗಲ್ಲ, ದಿನಾ ಪ್ರತಿನಿತ್ಯ ವರ್ಷದ 365 ದಿನಗಳು ಕೂಡ ಜನಸಾಮಾನ್ಯರ ನಡುವೆ ಇರುವಂತಹ ಏಕೈಕ ವ್ಯಕ್ತಿ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಪ್ರಭು, ಅನುಪಮ ಪಂಚಾಕ್ಷರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಚಳ್ಳೇಘಟ್ಟ ಗ್ರಾಮಕ್ಕೆ ಹೊಂದಿಕೊಂಡಿರುವ ಸರ್ಕಾರಿ ಜಾಗದಲ್ಲಿ ಆಶ್ರಯ ನಿವೇಶನ ರಚಿಸಿ 122 ದಿವ್ಯಾಂಗರಿಗೆ ಹಕ್ಕುಪತ್ರವನ್ನು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ವಿತರಿಸಿದರು. ಹಕ್ಕುಪತ್ರ ವಿತರಿಸಿ ಮಾತನಾಡಿದ ಸೋಮಶೇಖರ್, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಅಭಿನಂದಿಸಿದರು.
ಸುಮಾರು 17 ಗ್ರಾಮ ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ ಬರ್ತದೆ. ಇದರಲ್ಲಿ ವಿಶೇಷವಾಗಿ ರಾಮೋಹಳ್ಳಿ ಗ್ರಾಮ ಪಂಚಾಯತಿ 100ಕ್ಕೆ 100 ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು, ಸರ್ಕಾರದ ಸವಲತ್ತುಗಳನ್ನು ನೇರವಾಗಿ ತಮಗೆ ತಲುಪಿಸ್ತಕ್ಕಂಥದ್ದು, ಕುಂದುಕೊರತೆಗಳನ್ನು ಬಗೆಹರಿಸ್ತಕ್ಕಂಥದ್ದು. ಈ ಭಾಗಕ್ಕೆ ವಿನಾಯಕ ನಗರ, ರಾಮೋಹಳ್ಳಿಗೆ, ಚಲಘಟ್ಟ, ಭೀಮನಕುಪ್ಪೆ, ಕೆ ಆರ್ ಸಾಗರ ಇದಕ್ಕೆಲ್ಲ ಕೂಡ UGD ಫೆಸಿಲಿಟೀಸನ್ನು ಮಾಡಿಕೊಡ್ತಕ್ಕಂಥದ್ದು. ಈ ರಾಮೋಹಳ್ಳಿ ವಿನಾಯಕ ನಗರ ಸರ್ಕಾರದ ಅನುದಾನದಲ್ಲಿ, ಭೀಮನಕುಪ್ಪೆ ಮತ್ತು ಇನ್ನಿತರದ್ದು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ UGDಯನ್ನು ಮಾಡಿಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾದ ಆಸಕ್ತಿಯನ್ನು ವಹಿಸಿದ್ದಾರೆ. ಜೊತೆಗೆ ಅಂಗವಿಕಲರಿಗೆ ನಮ್ಮದೇನು ಸಿಂಪತಿಯನ್ನು ಬೇಕಾಗಿಲ್ಲ, ಅವ್ರು ಬೇಕಾದಂಥದ್ದು ಅವರ ರೈಟ್ಸ್. ಅವ್ರಿಗೋಸ್ಕರನೇ ಏನು 5 ಎಕರೆ ನಮ್ಮ ರಾಮೋಹಳ್ಳಿ ವ್ಯಾಪ್ತಿಯಲ್ಲಿ ಸರ್ಕಾರದ ಅಂಗವಿಕಲರಿಗೆ ಅಂತ ಆಗಿತ್ತು ಚಲಘಟ್ಟ, ಅದು ಸುಮಾರು ವರ್ಷ ನಡೀತಾ ಇತ್ತು. ಅದ್ಯಾಕೆ ಕಾರಣ ಡಿಲೇ ಆಯಿತು ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. 100ಕ್ಕೆ 100 ಯಾರು ಅಂಗವಿಕಲರಿದ್ದಾರೆ ಅವರಿಗೇನೆ ಈ ಸೌಲಭ್ಯ ಈ 5 ಎಕರೆ ಸರ್ಕಾರಿ ನಿಗದಿಪಡಿಸಿದ್ದಾರೆ. ಅಷ್ಟು ನಿವೇಶನಗಳು ಕೂಡ ಅವರಿಗೆ ಹೋಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ CEO ಬಿಂದು ಅವರು ವಿಶೇಷವಾಗಿ ಗಮನ ಹರಿಸಿ ಇವತ್ತು 120 ಮೇಲ್ಪಟ್ಟು ಅವರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ವಿಶೇಷವಾಗಿ ನಮ್ಮ ಜಮೀನ್ ಈ ಸಂಬಂಧಪಟ್ಟಂತ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಎಲ್ಲೆಲ್ಲಿ ಅಂಗವಿಕಲರಿಗೆ ಆ ಸೌಲಭ್ಯವನ್ನು ಕೊಡಬೇಕು, ಅದನ್ನು ತಕ್ಷಣ ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಅಷ್ಟು ಜನರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ರಾಮೋಳಿ ಗ್ರಾಮ ಪಂಚಾಯತಿ ನಡೀತಾ ಇದೆ. ನಮ್ಮ ವೇಣುಗೋಪಾಲ್ ಮತ್ತು ಇತರ ಎಲ್ಲ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಕೂಡ 100ಕ್ಕೆ 100 ಇದಕ್ಕೆ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಆ ಫೈಲ್ ಹಿಂದೆನೇ ಬಿದ್ದು ಈ ಅಂಗವಿಕಲ ಮತ್ತೆ ಇನ್ನಿತರಿಗೆ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥದ್ದು. ಇದಲ್ಲದೆ ಯಾರಿಗೆ ಸೂರಿಲ್ಲ ಅವರಿಗೆಲ್ಲ ಸೂರು ನಿವೇಶನವನ್ನು ಕೊಡ್ತಕ್ಕಂಥದ್ದು ಕೂಡ, ಅದು ರಾಮಹಳ್ಳಿಲಿರ್ಬೋದು, ಬೆಟ್ಟನಪಾಳ್ಯದಲ್ಲಿರ್ಬೋದು, ಮತ್ತೆ ಭೀಮನ್ಕುಪ್ಪೆಯಲ್ಲಿರ್ಬೋದು, ಹಿಂಗೆ ಅನೇಕ ಜಾಗದಲ್ಲಿ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿವೇಶನ ಇಲ್ಲದೇ ಇರೋರಿಗೆ ನಿವೇಶನ ಕೊಡ್ತಕ್ಕಂಥದ್ದು ಕೂಡ ಚಾಲನೆ ಆಗ್ತಾ ಇದೆ. ಅದಕ್ಕೋಸ್ಕರ ರಾಮೋಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ನಮ್ಮ PDO, taluk panchayat EO, ಜಿಲ್ಲಾ ಪಂಚಾಯತಿ EO ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಕೂಡ.
ಪಂಚಾಯಿತಿ ಅಧ್ಯಕ್ಷ ವೇಣುಗೋಪಾಲ್ ಮಾತನಾಡಿ, ಹಲವಾರು ವರ್ಷಗಳಿಂದ ನೆನೆಗುದಿಯಲ್ಲಿ ಬಿದ್ದಿದ್ದ ಹಕ್ಕುಪತ್ರ ವಿತರಣೆಯನ್ನು ಸೋಮಶೇಖರ್ ಅವರ ನೆರವಿನಿಂದ ಸಾಧ್ಯವಾಗಿದೆ ಎಂದು ಅಭಿನಂದಿಸಿದರು.
ಒಂದು ಲೆಟರ್ ಕೊಟ್ಟಿದ್ರು. ಆ ಲೆಟರ್ ಆಧಾರದ ಮೇಲೆ 18 ವರ್ಷದ ಪ್ರಯತ್ನದ ಮೇಲೆ ಇವತ್ತು ಹಕ್ಕುಪತ್ರಗಳು ರೆಡಿ ಇದೆ. ಅದರಲ್ಲಿ 230 ಹಕ್ಕುಪತ್ರ ಇದೆ. 5 ಎಕರೆ ಚೆಲ್ಲೆಘಟ್ಟ ಜಾಗದಲ್ಲಿ, ಅಂದ್ರೆ BDA ಬಡಾವಣೆ ಜಾಗದಲ್ಲಿ ಸುಮಾರು 5 ಎಕರೆ ಜಾಗದಲ್ಲಿ 230 ನಿವೇಶನಗಳನ್ನು ವಿಂಗಡಿಸಿದ್ದಾರೆ. ಅದನ್ನ ಮೊದಲನೇ ಪಟ್ಟಿಯಾಗಿ ಇವತ್ತು 122 ಸೈಟ್ಗಳು ಮಾತ್ರ ಬಂದಿರುತ್ತೆ. ಇನ್ನ 108 ಸೈಟ್ಗಳು ಎರಡನೇಗೆ ಹೋಗಿದೆ. ಇದರಲ್ಲಿ ಸಾಕಷ್ಟು ಏನು ವ್ಯತ್ಯಾಸಗಳಿದೆ. ಯಾಕೆಂತಂದ್ರೆ ಇಲ್ಲಿ ನಾವು ಪಂಚಾಯತಿಯವ್ರು ಮಾಡಿರುವಂಥದ್ದಂತಲ್ಲ, ಇದನ್ನ DC ಅವರು ಪರಿಶೀಲನೆ ಮಾಡ್ತಾರೆ. ಮೊದಲು ಏನಾಗಬೇಕಾಗಿತ್ತು ಅಂದ್ರೆ ಬರೀ 75% ಅಂಗವಿಕಲ ಇದ್ರೆ ಸಾಕು, ಅವ್ರಿಗೆಲ್ಲರಿಗೂ ಸಿಗತ್ತೆ ಅಂತೇಳಿ ನಾವೆಲ್ಲರಿಗೂ ಪಟ್ಟಿ ಇಸ್ಕೊಂಡಿದ್ವಿ. ಅದಾದ್ಮೇಲೆ ಸುಮಾರು 6 ತಿಂಗಳಿಂದ ಆಚೆಗೆ ಅಂಗವಿಕಲದ ಪಟ್ಟಿ ಜೊತೆಗೆ ಸ್ಮಾರ್ಟ್ ಕಾರ್ಡ್ ಇರಬೇಕು ಅಂತೇಳಿ, ಸ್ಮಾರ್ಟ್ ಕಾರ್ಡ್ ಅಂದ್ರೆ ಅದನ್ನ ಯಾರು ಮೊದಲು ಮಾಡಿಸಿರ್ಲಿಲ್ಲ. ಅದೊಂದು ಸಾರಿ ಅಪ್ಲೈ ಮಾಡಿದ್ರೆ ಮಿನಿಮಮ್ 6 ತಿಂಗಳು ಬೇಕಾಗತ್ತೆ. ಆ ಥರದವರಿಗೆ ಸುಮಾರು ಒಂದು ಸಾಕಷ್ಟು ಮಿಸ್ ಆಗಿದೆ ನಮ್ಮ ಪಂಚಾಯತಿ ಲಿಮಿಟಲ್ಲಿ. ಆಮೇಲೆ ಜೊತೆಗೆ ಇನ್ನೇನು ಕೆಲವೊಂದು ಇದು ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಬೆನಿಫಿಟ್ಸಸ್ ಕೆಲವ್ರದ್ದು ಏನ್ ಮಾಡಿದ್ದಾರೆ, ಹಿಂದೆ ಯಾವುದೋ ಸ್ಕೀಮಲ್ಲಿ ಒಂದು ಮನೆ ಲೋನ್ ತಗೊಂಡಿದ್ರನೋ ಇಲ್ಲ ಅಂತಂದ್ರೆ ಒಂದು ಕಾರ್ ಲೋನ್ ತಗೊಂಡಿದ್ರನೋ ಅವರು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಆ ಕಾರ್ ಲೋನ್ ತೀರ್ಸಿದ್ರು ಕೂಡ ಇವ್ರದ್ದು ಬೆನಿಫಿಷಿಯರ್ಸ್ ಅಂದ್ಬಿಟ್ಟು ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಅಂಥವ್ರು ತುಂಬಾ ಬಡವರಿದ್ದಾರೆ. ಮೇಯ್ನ್ ಆಗಿ ನಮ್ಮ ಪಂಚಾಯತಿಲಿ ಒಂದು 35ರಿಂದ 40 ಆ ಥರ ವ್ಯತ್ಯಾಸ ಆಗಿದೆ. ಅದನ್ನ ಒಂದು ತಿಂಗಳು ರಾಜೀವ್ ಗಾಂಧಿ ಅವರು ನೋಡಲ್ ಆಫೀಸರ್ಸ್ ಪರಿಶೀಲನೆ ಮಾಡಿ ಇವ್ರಿಗೆ DC ಅವರು ಪಟ್ಟಿ ಕೊಟ್ಟಿರ್ತಾರೆ. DC ಅವರು ಅದನ್ನ ಫೈನಲ್ ಮಾಡಿ ಅಪ್ರೂವಲ್ ಮಾಡ್ತಕ್ಕಂಥದ್ದು. ಇದು ಇವತ್ತೇನಾಗಿದೆ, ಅದು 108 ಎರಡನೇ ಪಟ್ಟಿ ನಾವು ಕೊಟ್ಟಿದ್ದೀವಲ್ಲ, ಆ ಮೇಡಮ್ ಅವರು ಇಲ್ಲೇ ಇಲ್ಲ, ಇಲ್ಲೇ ಇದ್ದಾರೆ. ಅವ್ರಿಗೊಂದೇ ಒಂದು ಮನವಿ ಮಾಡ್ಕೊಳ್ತಾ ಇದ್ವಿ, ಅದನ್ನ ತಿರಸ್ಕರಿಸಿ ಮತ್ತೆ ನಮ್ಮ ಪಂಚಾಯತಿಗೆ ವಾಪಸ್ ಕಳ್ಸ್ಕೊಡಿ. ಇಲ್ಲಿ ಏನಾಗಿದೆ ಪಂಚಾಯತಿಗೆ ವಾಪಸ್ ಕಳ್ಸ್ಕೊಡಿ, ಇಲ್ಲೇನು ವ್ಯತ್ಯಾಸ ಆಗಿದೆ. ಒಂಚೂರು ಹಿಂದಕ್ಕೆ ಬರ್ರಿ ರಜಣ ಎಲ್ಲಪ್ಪ ಎಲ್ಲರೂ.
ಗ್ರಾಮ ಪಂಚಾಯತಿ ಪರವಾಗಿ ಸನ್ಮಾನ ಇರುತ್ತೆ. ಹೇಳ್ತಾ ಇದ್ದೇವೆ.
ಸಮಾರಂಭದಲ್ಲಿ ಮುಖಂಡರಾದ ಚೇತನ್ ಗೌಡ, ರವಿಕುಮಾರ್, ಉಮೇಶ್, ಸುರೇಶ್, ಚಂದ್ರಪ್ಪ, ಬಿ ಕೃಷ್ಣಪ್ಪ ಸೇರಿದಂತೆ ಅಧಿಕಾರಿಗಳಾದ ಬಿಂದು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ದಾಸಗಾಯಕ ಶೇಷಗಿರಿ ದಾಸರಿಂದ ದಾಸಗಾಯನ ನಡೆಸಲಾಯಿತು. ಶೇಷಗಿರಿ ದಾಸರ ದಾಸಗಾಯನಕ್ಕೆ ಭಕ್ತರು ಮನಸೂರೆಗೊಂಡರು.
ಪಂಢರಾಪುರವೆಂಬ ದೊಡ್ಡ ನಗರ, ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢಾರಿ ಭಜನೆ ವ್ಯಾಪಾರ. ಪಂಢರಾಪುರವೆಂಬ ದೊಡ್ಡ ನಗರ, ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ, ಜೈ ಜೈ ವಿಠಲ, ಜಯ ಹರಿ ವಿಠಲ. ತಂದೆ ನೀನೆ ತಾಯಿ ನೀನೆ ಪಾಂಡುರಂಗ, ತಂದೆ ನೀನೆ ತಾಯಿ ನೀನೆ ಪಾಂಡುರಂಗ, ನಮ್ಮ ಬಂಧು ನೀನೆ ಬಳಗ ನೀನೆ ಪಾಂಡುರಂಗ.
ತಂದೆ ನೀನೆ ತಾಯಿ ನೀನೆ ಪಾಂಡುರಂಗ, ನಮ್ಮ ಬಂಧು ನೀನೆ ಬಳಗ ನೀನೆ ಪಾಂಡುರಂಗ, ಭಕ್ತರ ಪೋಷಕ ಪಾಂಡುರಂಗ, ಭಕ್ತರ ಪೋಷಕ ಪಾಂಡು.
ಮಠದ ಅಧ್ಯಕ್ಷ ಎಚ್.ಎಸ್. sudhindra kumar, ಉಪಾಧ್ಯಕ್ಷ ಶ್ರೀನಿವಾಸರಾವ್, ಕಾರ್ಯದರ್ಶಿ ಸುಧೀಂದ್ರ ಭಾರದ್ವಾಜ್, ಜಂಟಿ ಕಾರ್ಯದರ್ಶಿ ಜಯಸಿಂಹ, ಟ್ರಸ್ಟಿಗಳಾದ ಗುರುರಾಜ್ ಮುಜುಮ್ದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಲ್ಲಾಳ್ ವಾರ್ಡಿನ ದುಬಾಸಿಪಾಳ್ಯ ಗ್ರಾಮದಲ್ಲಿ ಇಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಶಾಸಕ ಸೋಮಶೇಖರ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಡಿಮೆ ಸಂಖ್ಯೆಯ ಜನ ಭಾಗವಹಿಸಿದ್ದಲ್ಲದೆ ಸಂವಿಧಾನ ಜಾಗೃತಿಯ ರಥವೂ ಕೂಡ ಆಗಮಿಸಿರಲಿಲ್ಲ. ಒಟ್ಟಾರೆಯಾಗಿ ಸಂವಿಧಾನ ಜಾಗೃತಿ ಜಾಥಾದ ಕಾರ್ಯಕ್ರಮ ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಶಸ್ವಿಯಾಗುತ್ತಿಲ್ಲ ಎಂದು ಸ್ಥಳೀಯ ಹಲವು ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂಶಗಳನ್ನು ನಾವು ಕಲಿತಿದ್ದೇವೆ, ಅಳವಡಿಸಿಕೊಂಡಿದ್ದೇವೆ ಮತ್ತು ಸಂಯೋಜಿಸಿದ್ದೇವೆ. ಕೊನೆಯಲ್ಲಿ ಅವರ ನುಡಿಗಟ್ಟುಗಳಲ್ಲಿ ಒಂದು ಮುಗಿಸುತ್ತೇನೆ. ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಲು ಪ್ರೇರಣೆಯಾಗಿದ್ದರು.
ಭಾರತ ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು, ಹೇಳಿ ಜೊತೆ ಹೇಳಿ, ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ.
ಸರ್ವ ಸಮುದಾಯದ ಏಳಿಗೆಗಾಗಿ ಸ್ಪಂದಿಸಿ ಅವರ ಬೆಳವಣಿಗೆಗೆ ಕಾರಣವಾಗಬೇಕಾಗುವುದು ಸಂಘಟನೆಗಳ ಕರ್ತವ್ಯ ಎಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಎಸ್. ಟಿ. ಸೋಮಶೇಖರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೆಂಗೇರಿ ಉಪನಗರದ ಕೆಂಗೇರಿ ವಾರ್ಡ್ ವ್ಯಾಪ್ತಿಯ ಬಂಡೇಮಠದ ಶ್ರೀ ಶಿವಯೋಗಿ ಬಂಡೇಶ್ವರ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ನೂತನವಾಗಿ ಉದಯಿಸುತ್ತಿರುವ ಸುವರ್ಣ ಕರ್ನಾಟಕ ಭೀಮಸೇನೆ ಎಂಬ ಸಂಘಟನೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದಲಿತ ಸಂಘಟನೆಗಳು ತಮ್ಮ ಸಮುದಾಯದ ಸರ್ವ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು. ಹಲವಾರು ಸಂಘಟನೆಗಳು ಪ್ರಾರಂಭದಲ್ಲಿ ಬಹಳ ಚೈತನ್ಯದಿಂದ ಕೆಲಸಗಳನ್ನು ನಿರ್ವಹಿಸುತ್ತವೆ. ಆದರೆ ಕೆಲ ವೈಯಕ್ತಿಕ ಸಮಸ್ಯೆಗಳಿಂದ ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಪತ್ರಕರ್ತ ಮುನಿಕೃಷ್ಣ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಸತತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಂಘಟನೆ ಜವಾಬ್ದಾರಿಯನ್ನು ಹೊತ್ತು ಹಲವಾರು ವರ್ಷಗಳ ಕಾಲ ಸರ್ವ ಸಮುದಾಯದ ಏಳಿಗೆಗೆ ಶ್ರಮಿಸುವಂತಾಗಲಿ, ಅವರಿಗೆ ಬೇಕಾದ ಎಲ್ಲ ರೀತಿಯ ಅಳಲು ಸೇವೆಯನ್ನು ಮಾಡಲು ಸಿದ್ಧ. ದಲಿತ ಸಮುದಾಯವನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಮಾಡಲು ಬೇಕಾಗುವ ನೆರವನ್ನು ನೀಡಲಾಗುವುದು ಎಂದು ತಿಳಿಸಿದರು.
ಇದೆಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡತಕ್ಕಂಥದ್ದಕ್ಕೆ ನಾಳೆ ಕಾರ್ಪೊರೇಷನ್ನಲ್ಲಿ ಚಾಲನೆ ಕೊಡ್ತಕ್ಕಂಥದ್ದಕ್ಕೂ ಕೂಡ ಅಂಬೇಡ್ಕರ್ ಭವನದಿಂದ ಸ್ಟಾರ್ಟ್ ಮಾಡ್ತೇವೆ. ಪ್ರತಿ ದಿವಸಕ್ಕೆ 5 ವಾರದಲ್ಲಿ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನವನ್ನ 75 ವರ್ಷ ತುಂಬಿದೆ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ನಾಳೆ ಕಾರ್ಪೊರೇಷನ್ ವಾರ್ಡ್ಗಳಲ್ಲೂ ಕೂಡ ಅದು ಚಾಲನೆ ಮಾಡ್ತಾರೆ. ಈ ಭೀಮಾ ಏನು ಕರ್ನಾಟಕ, ಸುವರ್ಣ ಕರ್ನಾಟಕ ಏನು ಒಳ್ಳೊಳ್ಳೆಯ ಪದಾಧಿಕಾರಿಗಳು ಕೂಡ ಇದ್ದಾರೆ. ಒಂದೊಂದು ಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾದಂಥ ಲೀಡರ್ಗಳು ಕೂಡ ಇದ್ದಾರೆ. ಸಂಘಟನೆ ಪ್ರಾರಂಭ ಆಗದೆ ಹೆಚ್ಚಲ್ಲ, ಅದನ್ನು ನಡೆಸತಕ್ಕಂಥದ್ದು. ಒಂದು ಸಂಘಟನೆ ಬಲಿಷ್ಠವಾದ ಸಂಘಟನೆ ಅಂತಂದ್ರೆ ಒಂದು ಸರ್ಕಾರಕ್ಕೂ ಕೂಡ ಚುರುಕು ಮುಟ್ಟಿಸುವಂತಹ ಸಂಘಟನೆ ಆಗಬೇಕು. ಸಂಘಟನೆ ವಿಷಯಗಳು ಡೈವರ್ಟ್ ಆಗಬಾರದು. ಏನಿದ್ರು ಸಾರ್ವಜನಿಕರಿಗೆ ಈ ಸಂಘಟನೆಯಿಂದ ಅನುಕೂಲ ಆಗ್ತದೆ. ಸರ್ಕಾರದಿಂದ ಅನೇಕ ಯೋಜನೆಗಳನ್ನ ಸಾರ್ವಜನಿಕರಿಗೆ ಮಾಡಿಸ್ತಕ್ಕಂಥದ್ದಕ್ಕೆ ಒಂದು ಸಂಘಟನೆ ಒಬ್ಬ ಜಿಲ್ಲಾಧಿಕಾರಿಗಳನ್ನು ಕುಳಿತರೆ ಈ ಸಂಘಟನೆಯವರು ಪ್ರಾಮಾಣಿಕರಿದ್ದಾರೆ, ಅವರ ಕೆಲಸವನ್ನು ನಾವು ಮಾಡಿಕೊಡ್ಬೇಕು. ಒಬ್ಬ ರೆವಿನ್ಯೂ ಮಂತ್ರಿ ಕುಳಿತರೆ ಈ ಸಂಘಟನೆಗೆ ಬೇಕಾದಂತ ಆಶಯ ಸರಿಪಡಿಸಬೇಕು, ಕೊಡ್ಸೋಣ. ಅದು ಸಂಘಟನೆಗೆ.
ಕೆಂಪಮ್ಮ! ಹೋಗ್ಬೇಕ?
ಹೋದ್ ಬರ್ತಾ ನಿನ್ಗೆ ಹಂಗೆ ಕಿರುಚ್ತಾ ನಿಂತಿದ್ರೆ
ನಿಂತ್ಕೋ. ಅಲ್ಲ ಕಣಮ್ಮ, ಬಾಗಿಲು ಬೇಗ ಹೋಗಿದೆ.
ಇಬ್ರು ಬಾಗ್ಲ ಹತ್ರ ಬಟ್ಟೆ ಒಗಿತಾ ಇದ್ರು.
ಆಹಾ, ಅಲ್ಲ ಕಳ್ಳರು ಕಾಟು ಕಾಟ ಏನಾದ್ರು ದೇಶ ಹೋಗಿದ್ರೆ
ಅದೇನ್ ಬೇಕರು ಹೋಗ್ತಾರೆ, ನಾಯಿ ಕಟ್ಟಿರ್ಲಿಲ್ವಾ?
ಆ ನಾಯಿ ನಿಮ್ಮದ?
ಆ ಕರಿ ನಾಯಿ ನಮ್ದೆ.
ನಿಮ್ಮದ? ಅದಕ್ಕೆ ನೀನು ಬರೋದ್ರಲ್ಲೇ ಬರುತ್ತದೆ.
ಓ, ಏನಂದ್ರೆ?
ಅಯ್ಯಯ್ಯೇ, ನಾಯಿ ಬರುತ್ತದೆ ಬರುತ್ತದೆ ಅಂದ್ರೆ.
ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಭೀಮಸೇನೆಯ ಅಧ್ಯಕ್ಷ ಸಿ ಮುನಿಕೃಷ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮುದಾಯದ ಬೆಳವಣಿಗೆಗೆ ದೇಶದಲ್ಲಿ ದಲಿತ ಸಮುದಾಯವನ್ನು ಮೇಲ್ದರ್ಜೆಗೆ ಏರಿಸುವ ಮೂಲಕ ಸಮಾಜದಲ್ಲಿ ಶೋಷಣೆ ಮುಕ್ತವಾಗಿಸುವ ಹೊಸ ಪ್ರಯತ್ನವನ್ನು ಮಾಡಲು ಹಾಗೂ ದೇಶದಲ್ಲಿ ಸರ್ವಧರ್ಮಗಳ ಮತ್ತು ಸರ್ವಜಾತಿ ಜನಾಂಗದವರ ಶ್ರೇಯೋಭಿವೃದ್ಧಿ ಶ್ರಮಿಸಲು ಕಂಕಣಬದ್ಧರಾಗಿರುವುದಾಗಿ ತಿಳಿಸಿದರು. ಪ್ರಧಾನ ಕಾರ್ಯದರ್ಶಿ ಸತ್ಯಪ್ರಕಾಶ್ ಸ್ವಾಗತ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸೂಲಿಕೆರೆ ಗ್ರಾಮ ಪಂಚಾಯತ್ ಸದಸ್ಯ ಮೋಹನ್ ಕುಮಾರ್, ಕೆಂಗೇರಿ ವಾರ್ಡ್ ಮುಖಂಡ ಎಂ ಹರೀಶ್ ಕುಮಾರ್, ರಾಜರಾಜೇಶ್ವರಿ ನಗರದ ಮುಖಂಡ ಎಲ್ ರಾಜಣ್ಣ ಸೇರಿದಂತೆ ಹಲವರು ಮುಖಂಡರು ಭಾಗವಹಿಸಿದ್ದರು.
ಈ ಕಾರ್ಯಕ್ರಮ ಚಲನಚಿತ್ರ ಹಾಸ್ಯ ಕಲಾವಿದರಿಂದ ಕಾರ್ಯಕ್ರಮ ನೆರವೇರಿತು. ಸುವರ್ಣ ಕರ್ನಾಟಕ ಭೀಮಸೇನೆಯ ಪದಾಧಿಕಾರಿಗಳಾದ ಗೌರವಾಧ್ಯಕ್ಷ ಕೆ ಕಿರಣ್ ಕುಮಾರ್, ಕಾರ್ಯಾಧ್ಯಕ್ಷ ಎಸ್ ಸುದರ್ಶನ್, ಉಪಾಧ್ಯಕ್ಷ ಬಿಎಲ್ ನಾಗರಾಜ್, ಸಹ ಕಾರ್ಯದರ್ಶಿ ಎಚ್ ವೆಂಕಟೇಶ್, ಜಂಟಿ ಕಾರ್ಯದರ್ಶಿ ಮಂಚಯ್ಯ, ಬಿ ಚಂದ್ರು, ಖಜಾಂಚಿ ಎಂ ನಾಗರಾಜ್, ಲೆಕ್ಕ ಪರಿಶೋಧಕ ಡಿ ಸಿದ್ದರಾಜು, ಸಂಘಟನಾ ಕಾರ್ಯದರ್ಶಿ ಶಿವಮೂರ್ತಿ ನಾಯಕ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಭರತ್, ಪಿ ವೆಂಕಟೇಶ್ ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು.